Good morning everyone, ಎಲ್ಲರೂ ಹೇಗಿದ್ದೀರಾ? ಬಿಸಿಲು ಜಾಸ್ತಿ ಆಗಿಬಿಟ್ಟಿದೆ. ಸೊ ನಾನಿದ್ದೀನಿ ಇವತ್ತು ಮದ್ದೂರು ಹತ್ರ ಇರುವಂಥ ಮೆಣಸ್ಕೆರೆ ಅನ್ನೋ ಊರಲ್ಲಿ. ನನ್ನ ಬೆಸ್ಟ್ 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 ಫ್ರೆಂಡ್ ಮದುವೆ ಆಗ್ತಾ ಇದೆ. ಈಗಷ್ಟೇ ಎದ್ದಿದ್ದೀನಿ ನಾನು. ಮದುವೆ ಪ್ರಿಪ್ರೇಷನ್ ಎಲ್ಲ ನಡೀತಾ ಇದೆ. ನಾನು ಸ್ಕೂಲಿಂಗ್ ಕಾಲೇಜೆಲ್ಲ ಮಾಡಿದ್ದಿದೆ ಊರಲ್ಲಿ, ಅಂದರೆ KM ದೊಡ್ಡಿನಲ್ಲಿ. ಸೊ ಮೆಣಸ್ಕೆರೆ ಅದಕ್ಕೆ ತುಂಬ ಹತ್ತಿರ ಇರುವಂಥದ್ದು. ನನ್ನ ಹಲವಾರು ಜನ ಸ್ಕೂಲ್ ಫ್ರೆಂಡ್ಸು, ಕಾಲೇಜ್ ಫ್ರೆಂಡ್ಸು ಎಲ್ಲ ಸಿಗ್ತಾರೆ ನನಗೆ. ಸೊ ಎಲ್ಲರೂ ಮೀಟ್ ಮಾಡ್ಬೋದು ಅನ್ನೋದು ಇನ್ನೊಂದು ರೀಸನ್ನು. ಆಮೇಲೆ ಊರು ಬಿಟ್ಟು ತುಂಬ ವರ್ಷ ಆಗೋಗಿರೋದ್ರಿಂದ ಇಲ್ಲಿಗೆ ವಾಪಸ್ ಬರೋದು ಒಂದೊಂಥರ nostalgic feeling, a very good feeling. So ಮದುವೆ ಪ್ರಿಪ್ರೇಷನ್ ಎಲ್ಲ ನಡೀತಾ ಇದೆ. ಆ್ಯಂಡ್ ಎಸ್, ಮದುವೆನಲ್ಲಿ ಸಾಕಷ್ಟು ವಿಷಯಗಳನ್ನು, ಸಾಕಷ್ಟು ಹ್ಯಾಪಿನೆಸ್ಸನ್ನು ನಾನು ನಿಮಗೆ ತೋರಿಸ್ತೀನಿ ಆ್ಯಂಡ್ ಶೇರ್ ಮಾಡ್ತೀನಿ. ಆ್ಯಂಡ್ ಹಳ್ಳಿನಲ್ಲಿ ಮದುವೆ ನೋಡೋದಕ್ಕೆ ಭಾಳ ಖುಷಿ ಆಗುತ್ತೆ. ನನಗಿಷ್ಟ ಆ್ಯಕ್ಚುಲಿ ಹಳ್ಳಿ ಮದುವೆಗಳನ್ನ ನೋಡೋದಕ್ಕೆ, ಯಾಕಂದರೆ ಅಲ್ಲಿ ಬೇರೆ ಥರನೇ ಒಂದು ವೈಬು, ಬೇರೆ ಥರನೇ ಒಂದು ಆರ ನಮಗೆ ನೋಡೋದಕ್ಕೆ ಸಿಗುತ್ತೆ. ಆ್ಯಂಡ್ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ. ಹಾಗೆ ವಿಡಿಯೋ ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನ ಕೂಡ ಮರಿಬೇಡಿ. ಆಲ್ಸೋ ನಿನ್ನೆ ಹಲ್ದಿ ಆಗಿದೆ, ಅದ್ರ ಫುಟೇಜ್ ಕೂಡ ಆ್ಯಡ್ ಮಾಡ್ತೀನಿ ನಾನು, ನೋಡಿ. ಪ್ರಗತಿದು ಹಲ್ದಿ ಶೂಟ್ ನಡೀತಾ ಇದೆ. ಚಾಂದಿನಿ ಹಾಯ್.
ನಮ್ ಪ್ರಗತಿ ಮದ್ವೆ ನಡೀತಾ ಇದೆ.
ಎಲ್ಲ ನಾಳೆ ಇವಾಗ ಹಲ್ದಿ ಹಲ್ದಿ ನಡೀತಾ ಇದೆ, ಹಲ್ದಿ.
ಇಲ್ಲಿ ನೋಡಿ, ನನ್ನ ಚಪ್ಪಲಿನೇ ನೋಡಿಬಿಡಿ ಎಲ್ಲರೂ ಫಸ್ಟ್. ಸೊ ಪ್ರಗತಿದು ಹಲ್ದಿ ವಿಡಿಯೋ ಶೂಟ್ ನಡೀತಾ ಇದೆ. ಎಲ್ಲರೂ ಎಲ್ಲೋ ಎಲ್ಲೋ ಡ್ರೆಸ್ ಅಪ್ ಆಗ್ಬಿಟ್ಟಿದ್ದೀವಿ. ಒಂದಷ್ಟು ಜನ ಮಾತ್ರ ಗ್ರೀನ್ ಗ್ರೀನ್ ಅಲ್ಲಿ ಇದ್ದಾರೆ, ವೈಟ್ ವೈಟ್ ಅಲ್ಲಿ ಇದ್ದಾರೆ. ಇದಾ ನನ್ನ ಫ್ರೆಂಡು ಸರ ಸರಿ ಮಾಡ್ಕೊಂತಿದ್ದಾಳೆ. ಅವಳಿಗೆ ನಾವ್ ಹೇಳ್ಬೇಕು,
ಅದೇ ಬ್ರೈಡ್.
ಬಿಟ್ಬಿಡೋಣ.
ಸ್ವಲ್ಪ ಜೋಶಲ್ಲಿ ಮಾಡಿ, ಬಾಡಿಗೆ ಏನು ಬೇಡ.
ನನಗೆ ಬ್ರೈಡ್ ಮೇಡ್ಸ್ ಆಗ್ಬಿಟ್ಟಿದ್ದಾರೆ ಇವರೆಲ್ಲ.
You are the bride now.
ಇವಾಗ ಅಲ್ಲಿ ಏನು ನಡೀತಾ ಇದೆ ಅಂದರೆ, ನಾವು ಈ ಥರ ಪೋಸ್ಟ್ ಮಾಡ್ತಾ ಇದ್ರೆ ಅವ್ರು ಫೋಟೋ ತೆಗಿತಾರಂತೆ. ಅದಕ್ಕೆ ಇದೇ ಸೆಲ್ಫಿ ಕ್ಯಾಮ್ರಲ್ಲಿ ವಿಡಿಯೋ ಮಾಡ್ತಾ ಇದೀವಿ. ವ್ಲಾಗಲ್ಲಿ ನೋಡಿದ್ರಲ್ಲ ಮೆಣಸ್ಕೆರೆ ಮಾಡೆಲ್ಲು, ಮತ್ತೆ ಬಂದಿದ್ದಾರೆ ಅವ್ರು ಇವಾಗ.
ಇವಾಗ ಇಲ್ಲಿ ಟೈಮು <clears throat> I think 8:30. ನಮ್ಮೂರಲ್ಲಿ ನನ್ನ ಮದುವೆಗೆ ಚಪ್ರ ಹಾಕೋದಕ್ಕೆ ಪ್ರೊಫೆಷ್ನಲ್ಸ್ ಬಂದಿದ್ರು. ಅಂದರೆ ಚಪ್ರ ಹಾಕೋದೇ ಒಂದು ಬಿಸ್ನೆಸ್ ಮಾಡಿರ್ತಾರಲ್ಲ, ಆ ಥರದವರು. ಬಟ್ ಇಲ್ಲಿ ನಾನು ಬೆಳಗ್ಗೆ ಎದ್ದ ತಕ್ಷಣ ಹೊರಗಡೆ ಹೋಗಿ ನೋಡ್ತಾ ಇದ್ದೀನಿ, ಚಪ್ರ ಎಲ್ಲ ಊರಿನ ಜನನೇ ಬಂದು ಹಾಕ್ತಾ ಇದ್ದಾರೆ. That's a very nice thing to watch ಗೊತ್ತಾ. ಒಂದಷ್ಟು ಜನ ಇವ್ರ ನೆಂಟರು ಮತ್ತು ಊರಿನ ಒಂದಷ್ಟು ಜನ ಮುಖಂಡರು, ದೊಡ್ಡವರು, ಎಕ್ಸ್ಪೀರಿಯನ್ಸ್ ಇರೋವಂಥ ಪರ್ಸನ್ಸು. ಆಮೇಲೆ ಎಲ್ಲ ಬರೋಕ್ಕೆ ಜನ ಸ್ಟಾರ್ಟ್ ಆಗ್ತಿದ್ದಾರೆ. ನೀವು ನನ್ನ ಹಿಂದೆ ನೋಡ್ಬೋದು ಆಲ್ರೆಡಿ ಎಷ್ಟು ಬೈಕ್ಗಳೆಲ್ಲ ನಿಂತಿದೆ ಅಂತ. ಆ್ಯಂಡ್ ನಾನು ಇನ್ನೂ ರೆಡಿ ಆಗಿಲ್ಲ, ನಾನು ರೆಡಿ ಆಗಬೇಕು. ಇವತ್ತು ಸಾಕಷ್ಟು ಫಂಕ್ಷನ್ಸ್ಗಳಿದೆ. ಆ್ಯಂಡ್ ಚಪ್ರ ಹಾಕೋದು ತೋರಿಸ್ತೀನಿ ನಾನು ನಿಮಗೀಗ. ನೋಡಿ, ಎಲ್ಲರೂ ಒಗ್ಗಟ್ಟಿಂದ ಚಪ್ರ ಹಾಕ್ತಾ ಇದ್ದಾರೆ. ಆ್ಯಂಡ್ ಸಾಕಷ್ಟು ಜನ ಬಂದಿದ್ದಾರೆ ಇಲ್ಲಿ. It's still 8:30 and ಇಷ್ಟೊಂದು ಜನ ಅಸೆಂಬಲ್ ಆಗಿದ್ದಾರೆ. ಆ್ಯಂಡ್ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಾ ಇದ್ದಾರೆ. ಊರಿನವರು, ಊರಿನ ಮಗಳು ಮದುವೆ ನಡೀತಾ ಇದೆ ಅಂತ. So good to watch this. So ಮದುವೆಗೆಲ್ಲ ಇವತ್ತು ಪ್ರಿಪೇರ್ ಆಗೋದಕ್ಕೆ ಅಂದ್ಬಿಟ್ಟು ಫೇಸ್ ಪ್ಯಾಕ್ ರೆಡಿ ಮಾಡಿದ್ದೀನಿ. ಕಡಲೆ ಹಿಟ್ಟು, ಮೊಸರು ಮತ್ತು ಜೇನುತುಪ್ಪ ಹಾಕಿದ್ದೀನಿ. ಸೊ ಎಕ್ಸ್ಪೆರಿಮೆಂಟ್ ಏನಿಲ್ಲ, ನಾನು ಮೊದಲೆಲ್ಲ ಮಾಡ್ಕೊಂಡಿದ್ದೀನಿ. ನಿಂಗೇನು ಭಯ ಇಲ್ಲ ತಾನೆ?
ಇಲ್ಲ ಇಲ್ಲ, ಭಯ ಇಲ್ಲ.
ಆ್ಯಂಡ್ ನಾನು ಕೂಡ ಸ್ವಲ್ಪ ಫೇಸ್ ಪ್ಯಾಕ್ ಹಾಕೊಂಡಿದ್ದೀನಿ ಆ್ಯಂಡ್ ಸನ್ ಬೇದಿಂಗ್ ಮಾಡ್ತಾ ಇದ್ದೀನಿ. ಇದು ಸ್ವಲ್ಪ ಒಣಗಿದ ಮೇಲೆ ತಿಂಡಿ ತಿನ್ನಬೇಕು. ಇಲ್ಲಿ ನೋಡಿ, ನನ್ನ ಹಿಂದೆ ಎಲ್ಲ ತಿಂಡಿ ತಿಂತಾ ಇದ್ದಾರೆ ಆಲ್ರೆಡಿ. ಇವರೆಲ್ಲ ಚಪ್ರ ಹಾಕಕ್ಕೆ ಬಂದಿದ್ರಲ್ಲ, ಊರಿನ ದೊಡ್ಡವರು, ನೆಂಟರು, ಅವರೆಲ್ಲ ತಿಂಡಿ ತಿಂತಾ ಇದ್ದಾರೆ. ನಾವು ಹೆಣ್ಮಕ್ಳು ಬರೀ ಸ್ಟೈಲ್ ಮಾಡ್ಕೊಂಡು ಓಡಾಡ್ತಾ ಇದ್ದೀವಿ. ಪ್ರಗತಿ ಇದಕ್ಕೆ ಏನದು ಬಳೆಶಾಸ್ತ್ರ ಮತ್ತು ಚಪ್ರದ ಶಾಸ್ತ್ರಕ್ಕೆಲ್ಲ ರೆಡಿ ಆಗಿಬಿಟ್ಟಿದ್ದೀವಿ. ಊರಿನ ಜನ ಎಲ್ಲ ಬರ್ತಾ ಇದ್ದಾರೆ, ಹೆಂಗಸರು ಯಾರ್ಯಾರೆಲ್ಲ ಬಂದಿದ್ದಾರೆ, ಎಷ್ಟು ಜನ ಬಂದಿದ್ದಾರೆ ತೋರಿಸ್ತೀನಿ. ಆ್ಯಂಡ್ ಬಳೆಗಾರರು ಬಂದ್ಬಿಟ್ಟಿದ್ದಾರೆ. ಸೊ ಈಗ ಫಂಕ್ಷನ್ ಎಲ್ಲ ಶುರು ಮಾಡಬೇಕು, ಅದು ಹೇಗಿರತ್ತೆ ಅಂತ ನಾನು ತೋರಿಸ್ತಾ ಹೋಗ್ತೀನಿ.
ಎಲ್ಲರಿಗೂ ಎಲ್ಲೆಲ್ಲ ಯಾಕೆ?
ಏನು 1 ಅವರಿಂದ ಕಣೋ, ಅವಾಗಿಂದ ಇಲ್ಲೇ ಕೂತಿದ್ದಾರೆ ಇವರು. ಅದೇನು ರಿಷಿತಾ, ಇವತ್ತೇ ಮುಗಿಸ್ತೀರಾ ನಾಳೆ?
ಈ ತರ ವರ್ಷ ಬಿಡಕ್ ಇಷ್ಟಪಡ.
ಇನ್ನು ನಾಳೆಗಾಗತ್ತೆ, ನಾಳೆ ತನಕ ಆಗತ್ತಾ?
ನಾಳೆ ಮಾರ್ನಿಂಗ್ ನಾಳೆ ಮಾರ್ನಿಂಗ್ ಅಷ್ಟು ರೆಡಿ ಆಗಿರ್ತೀವಿ.
ಬ್ಯೂಟಿಫುಲ್ ಲೇಡೀಸ್ ಈ ತರ ರೆಡಿಯಾಗಿ ಬಂದಿದ್ದೀರಲ್ಲ.
ಏ ಬೈಲಿ, ಫಸ್ಟ್ ಅಪ್ಪ ನೀನು ಸೂಪರ್ ಆಗಿ ಆಗ್ತೀಯ.
ಏನು?
ರಕ್ಷಿತ್ ಚೆನ್ನ, ಇವರು ಡಾಕ್ಟ್ರು, ಬಟ್ ರಂಗೋಲಿನೂ ಹಾಕ್ತಾರೆ. ಹೌದಾ?
ಇವ್ರು ಫೇಮಸ್ ಡಾಕ್ಟ್ರು.
Very famous in surgery and ಭರ್ಜರಿ.
ಡಾಕ್ಟರ್ ವಿಠಲ್ ರಾವ್ ತರ.
ಉಗಿತಾರಷ್ಟು.
ಈ ಒಂದು ರಂಗೋಲಿಯ ಹಿಂದೆ ಇರುವಂತ ಕಲಾವಿದರು ಇವ್ರೆ.
ರಂಗೋಲಿ ಹಾಕೋದ್ ಬಿಟ್ಟು ಎಲ್ಲ ಮಾಡೋರೆ.
ಯಾರಿಗಾದ್ರೂ ಈ ರಂಗೋಲಿ ಯಾವ ಕಡೆಯಿಂದ ಒಂದೇ ತರ ಇದೆ ಅನ್ಸ್ತಾ ಇದೆ.
ಅದೇ ನಾನು ಹೇಳಿದ್ದು, ಕ್ಯಾಮ್ರಾಗೆ ನೀಟಾಗಿ ಫೋಕಸ್ ಆಗ್ತಾ ಇಲ್ಲ. ಅದು ರಂಗೋಲಿ ಅಂದ್ಬಿಟ್ಟು ಇದೆಲ್ಲ ಮಾಡಿದ್ದಾರೆ ಅವರೇ ಮುಖ ಕಲಾವಿದ್ರು.
ಪ್ರಗತಿಗೆ ತುಂಬ ಜನ ಕಸಿನ್ಸ್ ಇದ್ದಾರೆ, ಅವರೆಲ್ಲ ನನಗೂ ಕೂಡ ಕ್ಲೋಸ್ ಆಗ್ಬಿಟ್ಟಿದ್ದಾರೆ. ಎಲ್ಲರೂ ಸೇರ್ಕೊಂಡು ಸಾಕಷ್ಟು ಮಜಾ ಮಾಡಿದ್ವಿ ಈ ರಂಗೋಲಿ ಹಾಕ್ತಾ ಅಂತೂ. ಬಳೆಗಾರರು ಬಂದರು ನೋಡಿ, ಬಳೆಗಾರರ ಸ್ಕೂಟಿ. ಇದರೆಲ್ಲ ಹಿಂಗೆ ಬಳೆ ಹಾಕೊಂಡು ಬರ್ತಾರೆ ಅವರು. TVS, sorry, not the scooty. And ಚಪ್ರ ನೋಡಿ ಹೇಗೆ ಕಾಣಿಸ್ತಾ ಇದೆ. ಯಾಕೆ ಅಳ್ತಾ ಇದೀಯಾ ನೀನು? ಹಾ, ಯಾಕೆ ಅಳ್ತಾ ಇದೀಯಾ? ಇಲ್ಲಿ ಬೆಳಗ್ಗೆ ಚಾಕ್ ಪೀಸ್ ತರಕ್ ಹೋದಾಗ. ಇದೇನು ಅಂತ ಗೊತ್ತಾ ನಿಮ್ಗೆ ಡಾಕ್ಟರ್ ರೋಹಿತ್? ರಕ್ಷಿತ್, ಅದೇನಂತ ಗೊತ್ತಾ?
ಇದು ಇದಕ್ಕೇನಂತಾರೆ? ಇದನ್ನ ಕೋಲ್ಗಳ್ಳಿ ಅಂತಾರೆ. ಇದು ಮದ್ವೆಲಿ ಕಳ್ಳಿ ಇರುತ್ತಲ್ಲ, ಅದು ಒಂದು ವೆರೈಟಿ ಆಫ್ ಆಹಾರ.
ಹಾ, ಯಾರ್ ಗಂಡಿಗೆ ಕೊಡಕ್ಕ ಅದು?
ಇದನ್ನ ಪೂಜೆ ಮಾಡ್ತಾರೆ ಮದ್ವೆ ಆಗೋವರೆಗೂ. ಇದಕ್ಕೆ ಕಂಕಣ ಕಟ್ಟಿ ಪೂಜೆ ಮಾಡ್ತಾರೆ ಶಾಸ್ತ್ರದಲ್ಲಿ.
ಎಲ್ಲ ತಿಳ್ಕೊಂಬಿಟ್ಟಿದ್ದೀರಾ, ಇನ್ನ ಹುಡುಗಿ ಸಿಗೋದೊಂದು ಬಾಕಿ ನಿಮ್ಗೆ.
ಅದೇ ಇದನ್ನೇ ಹುಡುಗಿ ಅಂತ ಭಾವಿಸಿ ಇದಕ್ಕೆ ಕಂಕಣ ಕಟ್ತಾರೆ.
ಎಲ್ಲರೂ ಕೂಡ ಮದುವೆ ಮನೆಗೆ ಹೊರಟಿದ್ವಿ. ಎಲ್ಲ ರೆಡಿಯಾಗಿ ಹೊರಗಡೆ ಕೂತಿದ್ವಿ, ನಮ್ಮ ನಮ್ಮ ಲಗೇಜ್ ತೊಗೊಳ್ತಾ ಇದ್ವಿ. ಆದರೆ ಪ್ರಗತಿ ಅಮ್ಮ ಮಾತ್ರ ಈ ಕುಕ್ಕರ್ ತೊಗೊಂಡು ಆ ಕಡೆ ಹೋಗ್ತಾಯಿದ್ರು. ಏನು ಮಾಡ್ತಾರೆ ನೋಡೋಣ ಅಂತಂದರೆ, ಮದುವೆ ಮನೆಗೆ ಹೋಗೋ ಗಾಬರಿನಲ್ಲಿ ನಾವು ಎಲ್ಲನೂ ಮರ್ತು ಹೋಗ್ತೀವಿ ಅಂತ ಹೇಳ್ತೀವಲ್ಲ, ಆದರೆ ಅಮ್ಮ ಆಗಿರೋರು ತನ್ನ ಮಕ್ಕಳ ಥರ ಸಾಕಿರೋವಂಥ ಪ್ರಾಣಿಗಳನ್ನ ಮರೆಯಲ್ಲ ಅನ್ನೋದು ಎಷ್ಟು ಸತ್ಯ. ಮದುವೆ ಮನೆಗೆ ಹೋಗ್ತಾ ಇದ್ದೀವಿ, ಅವ್ರು ಹಸ್ಕೊಂಡಿರ್ತಾರೆ ಅಂತ ಹೇಳಿ ಅವ್ರಿಗೆಲ್ರಿಗೂ ಊಟ ಹಾಕ್ಬಿಟ್ಟು ಆಮೇಲೆ ಅವರು ಅವ್ರ ಲಗೇಜೆಲ್ಲ ಪ್ಯಾಕ್ ಮಾಡಿಕೊಂಡು.
ಬಂದಾಯ್ತು. ಆ್ಯಂಡ್ ಇವ್ರನ್ನ ಮೀಟ್ ಮಾಡಿಸ್ಬೇಕು. ಇವರು ಪ್ರಗತಿ ಅವ್ರ ಮುತ್ತಜ್ಜಿ ಅಲ್ವಾ? ಅಂದ್ರೆ ಪ್ರಗತಿ ಅವ್ರ ಅಮ್ಮನ್ಗೆ ನೀವು ಅಜ್ಜಿ. ಎಷ್ಟು ಅಲ್ವಾ? ಎಷ್ಟು ವಯಸ್ಸು ನಿಮಗೆ?
100.
ಏ ಇಲ್ಲ, ಎಷ್ಟಿರ್ಬೋದು ಅಂದಾಜು ವಯಸ್ಸು?
ಸೆಂಚುರಿ ಆಗೈತೆ. ನನಗೇನೇನು 90ರ ಮೇಲೆ ಅದ.
90ರ ಮೇಲೆ 100 ಆಗಿರ್ಬೋದಲ್ಲ?
ಸೆಂಚುರಿ 100 ಆಗಿದೆ.
100 ಇಯರ್ಸ್, 100 ವರ್ಷ ಅಂತ ಇದ್ದಾರೆ ನಿಮ್ಮ ಮೊಮ್ಮಕ್ಳು.
ಅಮ್ಮ ಇವರೆಲ್ಲ ಮೊಮ್ಮಕ್ಕಳು.
ಮೊಮ್ಮಕ್ಕಳು ನೋಡಿ, ಇವ್ರಮ್ಮ ಇವ್ರಿಗೆ ಮೊಮ್ಮಕ್ಕಳು ಅಲ್ವಾ? ಸೊ ರಿಸೆಪ್ಷನ್ಗೆಲ್ಲ ರೆಡಿ ಆಗ್ತಾ ಇದ್ದೀವಿ. ಆ್ಯಂಡ್ ಮೇಕಪ್ ಎಲ್ಲ ನಾನೇ ಮಾಡಿಕೊಂಡೆ. ಹೇರ್ ಸ್ಟೈಲ್ ಮಾತ್ರ ನಾನು ಪ್ರಗತಿ ಮೇಕ್ ಓವರ್ ಮಾಡಿರೋರ ಹತ್ರ ಮಾಡಿಸ್ಕೊಳ್ತಾ ಇದ್ದೀನಿ. ಆ್ಯಂಡ್ ಫೈನಲ್ ಲುಕ್ ಹೇಗೆ ಬರುತ್ತೆ ಅಂತ I also not sure, will see.
ಬಂದ್ರು ನೋಡಿ ಹಿಂಗೆಲ್ಲ ಮಾಡ್ತಿದ್ದಾರೆ.
ಹಾಂ, ಇನ್ನೊಂಚೂರು ಡುಮ್ಮ ಮಾಡೋಕ್ಕಾಗಲ್ಲ. ಹಾಂ, ಸೊ ಬ್ರೈಡ್ ಮೇಡ್ಸ್ಗೆ ಕನ್ನಡದಲ್ಲಿ ಏನಂತಾರೆ ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ನಾವು ಇಲ್ಲೆಲ್ಲ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ನಾನು ಹೇಳಿದೆ ವಧುವಿನ ಗೆಳತಿಯರು ಅಂತ, ಆಮೇಲೆ ಇನ್ನೊಂದು ಆಪ್ಷನ್ ಸಂಗಡಿಗರು. ಅಷ್ಟೇ ನಮ್ಮ ಹತ್ರ ಇರೋದು. ನಿಮಗೆ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಫೈನಲಿ ನನ್ನ ಜಡೆ ರೆಡಿಯಾಗಿದೆ. ತುಂಬ ಡುಬಾಕ್ ಆಕ್ಸೆಸರೀಸ್ ಎಲ್ಲ ಯೂಸ್ ಮಾಡ್ಕೊಂಡು ಪಾಪ ಮಾಡಿದ್ದಾರೆ ಇವರು, ಚೆನ್ನಾಗಿ ಮಾಡಿದ್ದಾರೆ ಅನ್ಸುತ್ತೆ.
ಬಲೂನ್ ಜಡೆ. This is name is balloon ಜಡೆ, ಮೆಸ್ಸಿ ಬಲೂನ್.
ಹಾಂ,
ಅವ್ರ ಫ್ರೆಂಡ್ ರಿಸೆಪ್ಷನ್ಗೆ ಅವ್ರ ಈ ಲೆವೆಲ್ಗೆ ಅವ್ರ ಬ್ರೈಡ್ಗೆನೆ ಕಾಂಪಿಟೇಷನ್ ಅಲ್ಲಿ ರೆಡಿ ಆಗಿದ್ದಾರೆ.
ಎಸ್, ಅಯ್ಯೋ ಏನಿಲ್ಲ. ಆ್ಯಂಡ್ ಅವಾಗಲೇ ಒಂದು ಅಡ್ವೆಂಚರಸ್ ಮೇಕಪ್ ಮಾಡ್ತಾ ಇದ್ದಾರೆ ಅಂದಲ್ಲ ಇವರೇನೆ.
ಈ ತರ ಕೈ ಇಟ್ಕೊಂಡು ಮಾಡ್ತಾ ಇದ್ದೀನಿ, ಏನೂ ಇಲ್ಲ ಅಲ್ಲಿ.
ಸೊ ಫೈನಲಿ ನನ್ನ ಬಲೂನ್ ಜಡೆ ರೆಡಿಯಾಗಿದೆ. ನಾನು ಬಲೂನ್ ಥರ ಇದ್ದೀನಿ, ನನ್ನ ಜಡೆನೂ ಬಲೂನ್ ಥರ ಆಗಿದೆ.
ಗುಡ್ ಮಾರ್ನಿಂಗ್ ಎಲ್ರಿಗೂ. ಮುಹೂರ್ತ ನಡೀತಾ ಇದೆ ಆ್ಯಂಡ್ ನಾನು ಬ್ರೇಡ್ ಮೇಡ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಓಡಾಟ ಆ್ಯಂಡ್ ಕೆಲಸಗಳು. ಹಾಗಾಗಿ ನಾನು ಇವತ್ತು ಜಸ್ಟ್ ಸಲ್ವಾರಲ್ಲಿದ್ದೀನಿ. ಆ್ಯಂಡ್ ನನ್ನ ಮದುವೆ ಹುಡುಗಿ, ಅಂದರೆ ನನ್ನ ಬೆಸ್ಟ್ ಫ್ರೆಂಡ್ ಮದುವೆ ಆಗ್ತಾ ಇದ್ದಾಳೆ. ಆ್ಯಂಡ್ ಅವಳಿಗೆ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದ್ದಾಳೆ. ಆ್ಯಂಡ್ ಇವತ್ತಿನ ದಿನ ಹೇಗೆ ನಡೆಯುತ್ತೆ ಅದನ್ನು ಕೂಡ ತೋರಿಸ್ತಾ ಹೋಗ್ತೀನಿ. ಆ್ಯಂಡ್ ನಿನ್ನೆ ಫಂಕ್ಷನ್ಸ್ ಎಲ್ಲ ನೋಡಿದ್ದೀರಾ, ಬೊಂಬಾಟಾಗಿ ನಡೀತಾ ಇದೆ ಮದುವೆ. ಇಲ್ಲೊಂದಷ್ಟು ಜನ ಇದ್ದಾರೆ, ತೋರಿಸ್ತೀನಿ ರೀ.
ನಮಸ್ತೆ.
ಇವರು ಲುಂಗಿ ಬಾಯ್ಸ್ ಅಂತ. ಆಕ್ಚುಲಿ ಇವರು ಹುಡುಗನ ಕಡೆಯವರು, ಬಟ್ ಇಲ್ಲಿ ಹುಡುಗಿ ಫೋಟೋಶೂಟ್ ನಡೀತಾ ಇರೋದಕ್ಕೆ ನೋಡ್ಕೊಂಡು ಕೂತಿದ್ದಾರೆ. ಅದಕ್ಕೆ ಫೋಟೋಶೂಟ್ನ. ನಿಮ್ಮ ಭಾವನ ಅಣ್ಣನ ಹತ್ರ ಹೋಗಲ್ವಾ?
ಹೋಗಲ್ಲ.
ಯಾಕೆ?
ನಮ್ಗೆ ಅಕ್ಕಿ ಬೇಕು.
ಓ, ನಿನ್ನ ಹೆಸರೇನು? ನಿನ್ನ ಹೆಸರು? ನಿನ್ನ ಹೆಸರು?
ಭವಿಷ್.
ಭಾವೇಶ್. ಇವಳು ಇದ್ದಾಳೆ. ಹಾಯ್.
ಹಾಯ್, ನಮಸ್ತೆ.
ಸೂಪರ್.
1, 2, 3 action ಹೇಳ್ತೀನಿ, ಅವಾಗ ಜಂಪ್ ಆಗಿ. Okay, ready? 1, 2, 3, jump.
ಹುಡುಗಿಯರು ಹುಡುಗಿಯರ ಹತ್ರನೇ ಕೇಳಂಗಿಲ್ಲ.
ನೋಡಿದ್ರಲ್ಲ ನನ್ನ ಬೆಸ್ಟ್ ಫ್ರೆಂಡ್ ಮದುವೆ ಎಷ್ಟು ಸಂಭ್ರಮದಿಂದ ಸಡಗರದಿಂದ ಆಯಿತು ಅಂತ. ಆ್ಯಂಡ್ ಹೋಪ್ಫುಲಿ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ಮದುವೆ ನನ್ನ ಜೀವನದಲ್ಲಿ ತುಂಬಾ ಮೆಮೊರಬಲ್ ಆಗಿ ಉಳ್ಕೊಳ್ಳುತ್ತೆ. And thank you so much ನನ್ನ ವ್ಲಾಗ್ ನೋಡಿದ್ದಕ್ಕೆ. ಆ್ಯಂಡ್ ಫೋಟೋಗ್ರಫಿ ಟೀಮ್ ಅದ್ಭುತವಾಗಿ ಕೆಲಸ ಮಾಡಿದೆ, ಸಚ್ಚು ಫೋಟೋಗ್ರಫಿ ಅಂತ. ಊಟನೂ ಸೂಪರ್ ಆಗಿತ್ತು. Thank you so much for watching. Bye.